ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಚನ್ನರಾಯಪಟ್ಟಣದಲ್ಲಿ ಪತ್ರಕರ್ತರಾಗಿದ್ದ ಪುರುಷೋತ್ತಮ್ರವರ ಮಗ ನಮ್ಮೂರ ಪ್ರತಿಭೆ ಸಿಪಿ ಪ್ರವೀಣ್ ಚೊಚ್ಚಲ ನಿರ್ದೇಶನದ ಎವಿಡೆನ್ಸ್ ಮೇ ಇಪ್ಪತ್ನಾಲ್ಕರ ಶುಕ್ರವಾರದಂದು ರಾಜ್ಯಾದ್ಯಂತ ಬಿಡುಗಡೆ. ಪಟ್ಟಣದ ಧನಲಕ್ಷ್ಮಿ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಲಿರುವ ಚಿತ್ರವನ್ನ ನೋಡಿ ನಿಮ್ಮೂರಿನ ಹುಡುಗನನ್ನ ಹರಸಿ ಎಂದ ನಿರ್ದೇಶಕ ಪ್ರವೀಣ್. ಮಕ್ಕಳ ಸಮಗ್ರ ಕಲಿಕೆಗಾಗಿ ಪಟ್ಟಣದ ಶಾಲಿನಿ ವಿದ್ಯಾಸಂಸ್ಥೆಯಲ್ಲಿ ಐದು ದಿನಗಳ ಧ್ಯಾನ, ಯೋಗ, ಚಿತ್ರಕಲೆ, ಹಾಡುಗಾರಿಕೆ ಕಲಿಸುವ ಪಂಚಮುಖಿ ವ್ಯಕ್ತಿತ್ವ ವಿಕಸನ ಯೋಗ ಶಿಬಿರಕ್ಕೆ ತೆರೆ. ಶಿಬಿರಾರ್ಥಿಗಳಿಂದ ಶಿಬಿರದ ಕುರಿತು ಮೆಚ್ಚುಗೆಯ ಮಾತು, ಸಂಪನ್ಮೂಲ ವ್ಯಕ್ತಿಗಳಿಂದ ಅಭಿನಂದನೆ. ತಾಲೂಕಿನ ಹಿರಿಸಾವೆ ಹೋಬಳಿಯ ಹೊನ್ನಮಾರನಹಳ್ಳಿಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಲೋಕಾರ್ಪಣೆ. ಲೋಕಾರ್ಪಣೆಯ ಸಲುವಾಗಿ ನಡೆದ ವಿವಿಧ ಧಾರ್ಮಿಕ ಕೈಂಕರ್ಯಗಳು. ವಾರ್ತೆಗಳ ವಿವರ. ಪಟ್ಟಣದಲ್ಲಿ ಮೂರು ದಶಕಗಳ ಕಾಲ ಪತ್ರಕರ್ತರಾಗಿ, ವಿತರಕರಾಗಿ ಸೇವೆ ಸಲ್ಲಿಸಿದ ದಿವಂಗತ ಪುರುಷೋತ್ತಮ್ರವರ ಪುತ್ರ ಸಿಪಿ ಪ್ರವೀಣ್ ರವರ ಚೊಚ್ಚಲ ನಿರ್ದೇಶನದ ಕನ್ನಡ ಚಲನಚಿತ್ರ ಎವಿಡೆನ್ಸ್ ಮೇ ಇಪ್ಪತ್ನಾಲ್ಕರಂದು ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ. ಕ್ರೈಮ್ ಥ್ರಿಲ್ಲರ್ ಜಾನರ್ನೊಂದಿಗೆ ಸಾಗುವ ತ್ರಿಕೋನ ಪ್ರೇಮಕತೆ ಹೊಂದಿರುವುದಾಗಿ ಚಿತ್ರತಂಡ ತಿಳಿಸಿದೆ. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಸೋಮವಾರದಂದು ಸುದ್ದಿಗೋಷ್ಠಿ ನಡೆಸಿದ ಎವಿಡೆನ್ಸ್ ಚಿತ್ರತಂಡದ ನಿರ್ದೇಶಕ ಸಿಪಿ ಪ್ರವೀಣ್ ಮಾತನಾಡಿ, ಚಿತ್ರಕಥೆಯನ್ನ ಬರೆದು ನಿರ್ದೇಶನ ಮಾಡಿರುವ ನನ್ನ ಮೊದಲ ಚಿತ್ರ ಮುಂದಿನ ಶುಕ್ರವಾರದಂದು ರಾಜ್ಯದ ನಲವತ್ತು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ. ಬೆಂಗಳೂರಿನ ಕೆಜೆ ರಸ್ತೆಯ ಪ್ರಮುಖ ಚಿತ್ರಮಂದಿರ ಸೇರಿ ಮೈಸೂರು, ಹಾಸನ, ಚಿಕ್ಕಮಗಳೂರು, ರಾಮನಗರ, ಅದೇ ರೀತಿ ನಮ್ಮೂರಿನ ಧನಲಕ್ಷ್ಮಿ ಚಿತ್ರಮಂದಿರದಲ್ಲಿ ಬಿಡುಗಡೆಗೊಳ್ಳಲಿದೆ. ಇಂಟರಾಗೇಷನ್ ರೂಮ್ನಲ್ಲಿ ಸಾಕ್ಷ್ಯಾಧಾರಗಳ ಸುತ್ತ ನಡೆಯುವ ಕ್ರೈಮ್ ಸಸ್ಪೆನ್ಸ್ ಥ್ರಿಲ್ಲರ್ ಹಾಗೂ ಜೊತೆಗೊಂದು ಪ್ರೇಮಕಥೆಯನ್ನ ಇಟ್ಟುಕೊಂಡು ಚಿತ್ರಕಥೆಯನ್ನೇ ಎಳೆಯಲಾಗಿದೆ. ಚಿತ್ರದಲ್ಲಿ ನಾಲ್ಕು ಹಾಡುಗಳಿದ್ದು ಎರಡು ಸಾಹಸ ದೃಶ್ಯಗಳಿವೆ. ಚಿಕ್ಕಮಗಳೂರು, ಮಂಗಳೂರು, ರಾಮನಗರ, ನೆಲಮಂಗಲ, ಕಂಠೀರವ ಸ್ಟುಡಿಯೋಗಳಲ್ಲಿ ಸೆಟ್ ನಿರ್ಮಾಣ ಮಾಡಿ ಚಿತ್ರೀಕರಣವನ್ನ ಮಾಡಲಾಗಿದೆ. ಚಿತ್ರವು ತುಂಬಾ ಚೆನ್ನಾಗಿ ಮೂಡಿಬಂದಿದ್ದು, ಜನ ಸಿನಿಮಾ ಮಂದಿರಕ್ಕೆ ಬಂದು ಚಿತ್ರವನ್ನ ನೋಡಿ ನಮ್ಮನ್ನ ಹರಸಬೇಕೆಂದ ಅವರು, ಬೆಂಗಳೂರಿನಲ್ಲಿ ಸಿಗುವ ಓಪನಿಂಗ್ ನಮ್ಮೂರಿನ ಚಿತ್ರಮಂದಿರದಲ್ಲಿಯೂ ಸಿಗಲಿ ಎಂಬುದು ನನ್ನ ಆಶಯ. ಇದಕ್ಕಾಗಿ ಪಟ್ಟಣದ ಜನತೆ ನಮ್ಮ ಚಿತ್ರವನ್ನ ನೋಡಿ ಪ್ರೋತ್ಸಾಹಿಸಬೇಕೆಂದರು. ಸಿನಿಮಾ ನಿರ್ದೇಶನದ ಜೊತೆಗೆ ಚಿತ್ರಕ್ಕಾಗಿ ಎರಡು ಹಾಡುಗಳನ್ನು ತಾವೇ ಬರೆದಿದ್ದು, ಉಪೇಂದ್ರ, ದಿನೇಶ್ ಬಾಬುರವರಲ್ಲಿ ಕೆಲಸ ಕಲಿತ ನಾನು ಅವರ ಛಾಯೆಯಿಂದಲೇ ಚಿತ್ರಕಥೆಯನ್ನ ರಚಿಸಿದ್ದೇನೆ. ಇದುವರೆಗೂ ಹತ್ತು ಸಿನಿಮಾಗಳಿಗೆ ಹಾಡನ್ನ ಬರೆದಿದ್ದೇನೆ ಎಂದ ಅವರು, ಚಿತ್ರವು ಶ್ರೀಧೃತಿ ಪ್ರೊಡಕ್ಷನ್ ಲಾಂಛನದಲ್ಲಿ ಶ್ರೀನಿವಾಸ್ ಬಾಬು, ಕೆ ಮಾದೇಶ್, ಸಿಎಸ್ ನಟರಾಜ್ ನಿರ್ಮಾಣವನ್ನ ಮಾಡಿದ್ದು, Aravind Achu, M N Ravindrarao, C P Prashanth, K Ramesh, Kishore Babu ಮತ್ತು ನರಸಿಂಹಮೂರ್ತಿ ಸಹ ನಿರ್ಮಾಪಕರಾಗಿದ್ದಾರೆ. ಚಿತ್ರದ ಹೀರೋ ಆಗಿ ರೋಬೋ ಗಣೇಶ್ ಮತ್ತು ಮಾನಸ ಜ್ಯೋತಿ ನಾಯಕಿಯಾಗಿ ಕಾಣಿಸಿಕೊಂಡಿದ್ದಾರೆ. ಇನ್ನುಳಿದಂತೆ ಐವತ್ತಕ್ಕೂ ಹೆಚ್ಚು ಕಲಾವಿದರು ಅಭಿನಯಿಸಿದ್ದಾರೆ ಎಂದರು. ಪುರಸಭಾ ಮಾಜಿ ಸದಸ್ಯ ರಘು ಶಾಮಿಯಾನ ಮಾತನಾಡಿ, ಪಟ್ಟಣದ ನಮ್ಮ ಕೋಟೆ ಬಡಾವಣೆಯಲ್ಲಿ ಬೆಳೆದ ಹುಡುಗ ಪ್ರವೀಣ್, ಅವನ ಕೆಲಸಕ್ಕೆ ಬೆನ್ನು ತಟ್ಟುವಂತಹ ಕೆಲಸ ನಮ್ಮಿಂದಾಗಬೇಕು. ಸ್ಥಳೀಕರಾಗಿ ನಾವು ಅವರಿಗೆ ಪ್ರೋತ್ಸಾಹ ನೀಡುವುದು ನಮ್ಮ ಕರ್ತವ್ಯ. ನಮ್ಮ ಕೋಟೆಯಿಂದ ಚಲನಚಿತ್ರರಂಗದ ಹಿನ್ನೆಲೆ ಗಾಯಕಿಯಾಗಿ ಸಿಎಸ್ ನಂದಿತಾ, ಹಾಸ್ಯ ಕಲಾವಿದರಾಗಿ ಕೋಟೆ ನಾಗರಾಜುರವರಿಗೆ ನೀಡಿದ ಹಿರಿಮೆ ಇದೆ. ಇದೀಗ ಪ್ರವೀಣ್ ರವರು ಸರದಿಯಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಚಿತ್ರ ನಿರ್ಮಾಪಕರಾದ ಪ್ರವೀಣ್, ಅರವಿಂದ್ ಕುಮಾರ್, ಕೆ ರಮೇಶ್, ಮಾಜಿ ಪುರಸಭಾ ಸದಸ್ಯ ರಘು ಶಾಮಿಯಾನ ಮಾತನಾಡಿ, ಪಟ್ಟಣದ ನಮ್ಮ ಕೋಟೆ ಬಡಾವಣೆಯಲ್ಲಿ ಬೆಳೆದ ಹುಡುಗ ಪ್ರವೀಣ್, ಅವನ ಕಾರ್ಯಕ್ಕೆ ಬೆನ್ನು ತಟ್ಟುವ ಕೆಲಸ ನಮ್ಮಿಂದಾಗಬೇಕು. ಸ್ಥಳೀಕರಾಗಿ ನಾವು ಅವರಿಗೆ ಪ್ರೋತ್ಸಾಹ ನೀಡುವುದು ನಮ್ಮ ಕರ್ತವ್ಯ. ನಮ್ಮ ಕೋಟೆಯಿಂದ ಚಲನಚಿತ್ರರಂಗಕ್ಕೆ ಹಿನ್ನೆಲೆ ಗಾಯಕಿಯಾಗಿ ಸಿಎಸ್ ನಂದಿತಾ, ಹಾಸ್ಯ ಕಲಾವಿದರಾಗಿ ಕೋಟೆ ನಾಗರಾಜುರವರನ್ನ ನೀಡಿದ ಹಿರಿಮೆ ಇದೆ. ಇದೀಗ ಪ್ರವೀಣ್ನ ಸರದಿಯಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಚಿತ್ರದ ನಿರ್ಮಾಪಕರಾದ ಪ್ರದೀಪ್ ಅರವಿಂದ್ ಕುಮಾರ್, ಕೆ ರಮೇಶ್, ಕಲಾವಿದರಾದ ಆರಾಧ್ಯ ಶಿವಕುಮಾರ್, ಪ್ರವೀಣ್ ಸಹೋದರ ಮುರಳೀಧರ್ ಇದ್ದರು.
ಪತ್ರಕರ್ತ ಮಿತ್ರರಿಗೆ, ಮಾಧ್ಯಮ ಬಂಧುಗಳಿಗೆ ನನ್ನ ಪ್ರೀತಿಯ ಶರಣ ಶರಣಾರ್ಥಿಗಳು. ಪ್ರಪ್ರಥಮವಾಗಿ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಯಾಕೆಂದರೆ ಪ್ರೋತ್ಸಾಹ ಕೊಡಿ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಇದು ಪ್ರವೀಣ್ ಅವರ ಪ್ರಥಮ ಚಿತ್ರ. ತುಂಬ ಒಳ್ಳೆ ಕಥಾವಸ್ತುವನ್ನು ಆಯ್ಕೆ ಮಾಡಿಕೊಂಡು ಬಹಳ ಕಷ್ಟಪಟ್ಟುಕೊಂಡು ಕೋವಿಡ್ ಸಮಯದಿಂದಲೂ ತನ್ನ ಎಲ್ಲ ಶ್ರಮವನ್ನು, ಸಮಯವನ್ನು ಇದಕ್ಕೆ ಮೀಸಲಾಗಿರಿಸಿ ಸಿನಿಮಾ ನಿರ್ಮಾಣ ಮಾಡಿದ್ದಾರೆ. ಅದ್ಭುತವಾದ ಚಿತ್ರ. ಮುಖ್ಯವಾಗಿ ಪ್ರೇಕ್ಷಕರ ಸಹಕಾರ ಬೇಕು. ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ನೋಡಿ. ಅದಕ್ಕಿಂತ ಮುಖ್ಯವಾಗಿ ನಿಮ್ಮೆಲ್ಲರಿಗೂ ಇರಲೇಬೇಕಾದಂಥ ಅಭಿಮಾನ ನಿಮ್ಮೂರಿನ ಹುಡುಗ, ನಿಮ್ಮ ಮನೆಯ ಮಗ ಪ್ರವೀಣ್ ಅವರಿಗೆ ಪ್ರೋತ್ಸಾಹ ಕೊಡಬೇಕಾದ್ದು, ಅವರನ್ನು ಬೆಳೆಸಬೇಕಾದ್ದು ನಿಮ್ಮೆಲ್ಲರ ಕರ್ತವ್ಯ ಅಂತ ನಾನು ಅದನ್ನು ಭಾವಿಸ್ತೇನೆ. ಧನ್ಯವಾದಗಳು ತಮ್ಮೆಲ್ಲರಿಗೂ.
ಪತ್ರಕರ್ತ ಮಿತ್ರರೇ ಹಾಗೂ ಎವಿಡೆನ್ಸ್ ಚಿತ್ರದ ನಿರ್ಮಾಪಕರು ಹಾಗೂ ನಮ್ಮ ಸ್ನೇಹಿತರ ಈಗ ನಮ್ಮ ಆರಾಧ್ಯರವರು ಹಾಗೂ ನನ್ನ ಸ್ನೇಹಿತ ಮುರಳಿರವರೇ, ನಮಗೆ ತುಂಬ ಖುಷಿ ಆಗ್ತಾ ಇದೆ. ಅದರಲ್ಲೂ ಈ ಕೋಟೆ ಈಗಾಗಲೇ ನಮ್ಮ ಕೋಟೆಯಿಂದ ಹಿನ್ನೆಲೆ ಗಾಯಕಿ ನಂದಿತಾ ಅವರು ಮೊದಲು ಈ ಚಿತ್ರ ಚಲನಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಅದಾದ ನಂತರ ನಟರಾಜ್ ಅಲ್ಲ ನಾಗರಾಜ್ ಕೋಟೆ ಕೋಟೆ ನಾಗರಾಜ್ ಅವರು ಕೋಟೆಯನ್ನು ಅವರನ್ನ ಹೆಸರನ್ನೇ ಹಾಕ್ಕೊಂಡ್ಬಿಟ್ಟಿದ್ದಾರೆ.
ಕೋಟೆ ನಾಗರಾಜ್.
ಅವರು ಹಲವಾರು ಧಾರಾವಾಹಿಗಳಲ್ಲಿ, ಚಲನಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಇವ್ರದ್ದು ವಿಶೇಷ ಏನಪ್ಪ ಅಂತಂದರೆ, ಇವರ ತಂದೆ ಪಾಪ ಪತ್ರಕರ್ತರಾಗಿದ್ದರು. ಪತ್ರಕರ್ತರಾಗಿ ಚನ್ನರಾಯಪಟ್ಟಣದಲ್ಲಿ ಹಲವಾರು ಇದನ್ನು ಸೇವೆಯನ್ನು ಸಲ್ಲಿಸಿ ಈಗ ಅವ್ರ ಮಗನಾದಂಥ ಪ್ರವೀಣ್ ಅವರು ಯಾವ ಬೆಂಗಳೂರು ಈ ಉದ್ಯಮದಲ್ಲಿ ಬೆಳೆಯೋದು ಕಷ್ಟ. ಅದು ಸಿನಿಮಾ ಉದ್ಯಮದಲ್ಲಿ ಈ ಇತ್ತೀಚಿನ ದಿನಗಳಲ್ಲಿ ಬೆಳೆಯೋದು ತುಂಬ ಕಷ್ಟ. ಅದರಲ್ಲಿ ಈ ಕಷ್ಟದ ದಿನಗಳಲ್ಲೂ ಸಹ ಒಂದು ಎವಿಡೆನ್ಸ್ ಅನ್ನೋ ಒಂದು ಚಲನಚಿತ್ರವನ್ನು ನಿರ್ದೇಶನ ಮಾಡಿರೋದು ನಮ್ಮ ಕೋಟೆಯ ಎಲ್ಲ ನಾಗರಿಕರಿಗೆ ಹಾಗೂ ಇಡೀ ಚನ್ನರಾಯಪಟ್ಟಣ ತಾಲೂಕಿಗೆ ಒಂದು ಹೆಮ್ಮೆಯ ವಿಚಾರ ಅಂತ ಹೇಳ್ತಾ, ನಾವು ಈ ಚಲನಚಿತ್ರ ತಂಡಕ್ಕೆ ನಮ್ಮ ಎಲ್ಲ ಚನ್ನರಾಯಪಟ್ಟಣ ತಾಲೂಕಿನ ಪರವಾಗಿ ಶುಭಾಶಯಗಳನ್ನು ತಿಳಿಸಿ ಈ ಚಲನಚಿತ್ರ ಉತ್ತಮವಾಗಿ ಒಂದು ನೂರು ದಿವಸ ಕಾಲ ನಡೀಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ಅಂತ ಪ್ರೊಡ್ಯೂಸರ್ ಆಫ್ ಎವಿಡೆನ್ಸ್ ದಶಹರಾ ಪ್ರೊಡಕ್ಷನ್ಸ್ ಇಂದ. ಸೊ ನಾವು ಪ್ರವೀಣ್ ಒಂದು ನಾಲ್ಕು ವರ್ಷ ಮುಂದೆ ಈ ಮೂವಿ ಬಗ್ಗೆ ಸ್ಟೋರಿ ಎಲ್ಲ ಡಿಸ್ಕಸ್ ಮಾಡಿ, ಆ ಟೈಮಲ್ಲಿ ಸ್ವಲ್ಪ ಕಷ್ಟಗಳೆಲ್ಲ ಇತ್ತು, ಮತ್ತು ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ತುಂಬ ಕಷ್ಟಪಟ್ಟು ತುಂಬ ಪ್ರೀತಿ ಪ್ರೀತಿ ಪ್ರೀತಿಯೋಡೆ ಮೂವಿ ಮುಗಿಸ್ಬಿಡ್ತೀವಿ. ಟ್ವೆಂಟಿ ಫೋರ್ತ್ಗೆ ಎವಿಡೆನ್ಸ್ ನಿಮ್ಮ ಥಿಯೇಟರ್ಸಲ್ಲಿ ಇರುತ್ತೆ. ಚ ಮೂವಿ ಚೆನ್ನಾಗಿ ಬಂದಿದೆ. ಸ್ವಲ್ಪ ಒಳ್ಳೆ ಮ್ಯೂಸಿಕ್ ಕಂಟೆಂಟ್ ಇರೋದು ಮೂವಿ ಇದು. ಸೊ ನೀವೆಲ್ಲರೂ ದಯವಿಸಿ ಥಿಯೇಟ್ರಲ್ಲಿ ಹೋಗಿ ಮೂವಿ ನೋಡಿ, ನಮ್ಗೆ ಸಪೋರ್ಟ್ ಮಾಡಿ, ಇದು ದೊಡ್ಡ ಹಿಟ್ ಮಾಡಿ.
ಪ್ರಭು ಅಂತ ಅವ್ರ ಜೊತೆ, ಅವರು ನನ್ನ ಗುರುಗಳು. ಅವ್ರ ಜೊತೆ ಒಡನಾಟ ಇಟ್ಕೊಂಡಾಗ ಅವ್ರದ್ದೊಂದು ಡಿಫ್ರೆಂಟ್, ಉಪೇಂದ್ರ ಫ್ರೆಂಡ್ ಆದರೂ ಉಪೇಂದ್ರ ಆದರೂ ಡಿಫ್ರೆಂಟ್ ಐಡೆಂಟಿಟಿ ಇದೆ. ಹಾಗೆ ದಿನೇಶ್ ಬಾಬು ಇವ್ರ ಜೊತೆ ಮಾಡಿದಾಗ ನಂದೇನೋ ಒಂದು ಐಡೆಂಟಿಟಿ ಇರಬೇಕು ಅನ್ನೋ ಕಾರಣಕ್ಕೆ ಒಂದು ಎರಡು ಕ ಎರಡೇ ಕ್ಯಾರೆಕ್ಟ್ರು ಒಂದು ಜಾಗದಲ್ಲಿ ಇಟ್ಕೊಂಡು ಕತೆ ಮಾಡಿ ಮಾಡಿದ್ವಿ. ಆ ಟೈಮಲ್ಲಿ ಫಸ್ಟು ಲಾಕ್ಡೌನ್ ಟೈಮಲ್ಲಿ ನನಗೆ ಸಪೋರ್ಟ್ ಮಾಡಿದ್ದು ಈ ಸಿನಿಮಾ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸಲ್ಲಿ ಸ್ಟಾರ್ಟ್ ಆಗಿದೆ. ಅವಾಗ ನಮಗೆ ಮೂರು ಸಾವಿರ ರೂಪಾಯಿ. ಲಾಕ್ಡೌನ್ ಟೈಮಲ್ಲಿ ಯಾರಿಗೂ ದುಡ್ಡಿಲ್ಲ, ದುಡಿಮೆ ಇಲ್ಲ, ಏನಿಲ್ಲ. ಆ ಟೈಮಲ್ಲಿ ನನಗೆ ಸಹಕಾರ ಕೊಟ್ಟಿದ್ದೆ ಅರವಿಂದ್. ಅರವಿಂದ್ ಸಹಕಾರ ಕೊಟ್ಮೇಲೆ ನಾನು ಇದ್ದೀನಿ ಅಂತ ಪುಷ್ ಮಾಡ್ದ. ಅಲ್ಲಿಂದ ಅವನು ಇಲ್ಲಿವರೆಗೂ ನಡ್ಸ್ಕೊಂಬಂದಿದ್ದಾನೆ. ಈ ಇದ್ರ ಜೊತೆಗೆ ಎರಡು ಕ್ಯಾರೆಕ್ಟ್ರ್ ಶೂಟ್ ಆದಮೇಲೆ ನನಗೆ ಒಂದಷ್ಟು ಇದು ಅನಾನುಕೂಲಗಳಾಯಿತು. ಏನು ಎರಡೇ ಕ್ಯಾರೆಕ್ಟರ್ ಇಟ್ಕೊಂಡು ಶೂಟ್ ಮಾಡ್ತೀಯಾ, ಈ ಸಿನಿಮಾ ನೋಡ್ಬಿಡ್ತಾರ, ಅದು ಒನ್ ಅವರ್ ಇತ್ತು ಆ್ಯಕ್ಚುಲಿ. ಇನ್ನೊಂದು ಟೆನ್ ಮಿನಿಟ್ಸ್ ಆಗಿದ್ರೆ ಫ್ಯೂಚರ್ ಫಿಲಮ್ ಇರೋದು. ನಮ್ಮ ನಮ್ಮ ನಸೀಬೇನೋ ಗೊತ್ತಿಲ್ಲ, ಇಲ್ಲಿವರೆಗೂ ಬರ್ಬೇಕಾಯ್ತನೋ, ಒನ್ ಅವರ್ಗೆ ಲಾಕ್ ಆಗೋಯ್ತು. ಅದು ಓ ಟಿ ಟಿಗೂ ಹೋಗ್ತಾ ಇರಲಿಲ್ಲ. ಅವಾಗ ಏನು ಮಾಡಿದ್ವಿ, live character two D character two D animation ಮಾಡೋಣ ಅಂದ್ಕೊಂಡ್ವಿ. ಅದು ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡಿದಾಗ ಬಡ್ಜೆಟ್ ಜಾಸ್ತಿ ಆಯಿತು, ಕ್ವಾಲಿಟಿ ಸಿಗಲಿಲ್ಲ. ಅದೆಲ್ಲ ತೆಲುಗು ತಮಿಳ್ಗೆ ಕ್ವಾಲಿಟಿ ಸಿಗಲ್ಲ, ನಮ್ಮ ನಮ್ಗೆ ಸಿಗಲ್ಲ ಕ್ವಾಲಿಟಿ. ಅವಾಗ ಏನು ಮಾಡಿದ್ವಿ, ಲೈವ್ ಕ್ಯಾರೆಕ್ಟರ್ ಮಾಡಬೇಕು ಅಂದ್ಕೊಂಡಾಗ ಈ ಈ ಚಿತ್ರದಲ್ಲಿ ಮೈನ್ ಬಂದ್ಬಿಟ್ಟು ರೋಬೋ ಗಣೇಶು ಮತ್ತು ಮಾನಸ ಜೋಶಿ ಮಧ್ಯೆ ನಡೆಯುವಂಥ ಕತೆ ಇದು. ಅದಾದ್ಮೇಲೆ ಲೈವ್ ಕ್ಯಾರೆಕ್ಟರ್ ಬಂದಾಗ ಆಕರ್ಷ ಆದಿತ್ಯ, ರಚಿತಾ, ಪೂಜಿತಾ ಬೋಬೇಗೌಡ, ತೆಲುಗಿಂದ ಚಮಕ್ ಚಂದ್ರ, ತಮಿಳಿಂದ ಪವನ್ ಸುರೇಶ್ ಅಂತ ತಮಿಳ್ ಆರ್ಟಿಸ್ಟು, ಆಮೇಲೆ ಶಶಿಧರ್ ಕೋಟೆ, ಆರ್ ಆರ್ ಶಿವಕುಮಾರ್ ಸರ್, ಮನಮೋಹನ್ ರೈ, ರೇಣು ಶಿಕಾರಿ ಅವರು, ಇನ್ನು ಸಾಕ್ ಸಾಕಷ್ಟು ತಾರಾ ಬಳಗ ಬಂದು ಜಾಯ್ನ್ ಆಯಿತು. ಈ ಚಿತ್ರದಲ್ಲಿ ನಾಲ್ಕು ಸಾಂಗ್ ಇದೆ. ಎರಡು ಸಾಂಗ್ ನಾನು ಬರ್ದಿದ್ದೀನಿ, ಎರಡು ಸಾಂಗ್ ಅರುಣ್ ಕಾರ್ತಿಕ್ ಇದು ಮಾಡಿದ್ದಾರೆ. ಈ ಈ ಚಿತ್ರಕ್ಕೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಬಂದ್ಬಿಟ್ಟು ಕ್ರಿಸ್ಟೋಫರ್ ಜೈಸನ್ ಅಂತ, ಸಿ ಜೆ ಅಂತ ಅವನ ಹೆಸರು. ಅವನು ಈ ಚಿತ್ರದಲ್ಲಿ.
ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ ನಮ್ಮ ಬದುಕಿನಲ್ಲಿ ಉದ್ದೀಪನಗೊಳ್ಳಲು ಯೋಗ, ಧ್ಯಾನ ಅತ್ಯವಶ್ಯಕ. ಪ್ರತಿಯೊಬ್ಬರೂ ಯೋಗವನ್ನ ತಮ್ಮ ಜೀವನದ ಒಂದು ಭಾಗವಾಗಿ ಅಳವಡಿಸಿಕೊಳ್ಳಬೇಕೆಂದು ಶಾಂತಿವನ ಟ್ರಸ್ಟ್ನ ನಿರ್ದೇಶಕರಾದ ಡಾಕ್ಟರ್ ಪಿ ಶಶಿಕಾಂತ್ ಜೈನ್ ರವರು ಹೇಳಿದರು.
ಪಟ್ಟಣದಲ್ಲಿನ ಶಾಲಿನಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಯೋಗ ಮತ್ತು ನೈತಿಕ ಶಿಕ್ಷಣ ಯೋಜನೆ, ಶಾಂತಿವನ ಟ್ರಸ್ಟ್, ಮಕ್ಕಳ ಸಾಹಿತ್ಯ ಪರಿಷತ್ ಮತ್ತು ಶಾಲಿನಿ ವಿದ್ಯಾಸಂಸ್ಥೆ ಇವರುಗಳ ಸಂಯುಕ್ತಾಶ್ರಯದಲ್ಲಿ ನಡೆಸಲಾದ ಐದು ದಿನಗಳ ಯೋಗೋತ್ಸವ ಮತ್ತು ಪಂಚಮುಖಿ ವ್ಯಕ್ತಿತ್ವ ವಿಕಸನ ಯೋಗ ಶಿಬಿರ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಮಕ್ಕಳ ಬೆಳವಣಿಗೆ ಹಂತದಲ್ಲಿ ಯೋಗ ಅಡಿಪಾಯವಿದ್ದಂತೆ. ಮಾನಸಿಕ ಸದೃಢತೆಯೊಂದಿಗೆ ಶೈಕ್ಷಣಿಕವಾಗಿ ಉತ್ತಮ ಸಾಧನೆಗೆ ಯೋಗ ಸಹಕಾರಿಯಾಗಿದೆ. ಇಲ್ಲಿ ನಡೆಸಲಾದ ಐದು ದಿನಗಳ ಶಿಬಿರ ಅಷ್ಟಕ್ಕೆ ಸೀಮಿತವಾಗದೆ ಶಿಬಿರಾರ್ಥಿಗಳ ದಿನನಿತ್ಯದ ದಿನಚರಿಯಾಗಬೇಕು. ಶಿಬಿರದಲ್ಲಿ ಕಲಿತಿದ್ದನ್ನು ಬಳಸಿಕೊಂಡು ವ್ಯಕ್ತಿತ್ವವನ್ನು ಅರಳಿಸಿಕೊಳ್ಳುವ ಕೆಲಸವಾಗಬೇಕು. ನಿಮ್ಮ ಬದುಕಿಗೆ ಉಪಯುಕ್ತವಾಗುವ ರೀತಿಯಲ್ಲಿ ಎರಡು ಪುಸ್ತಕಗಳನ್ನು ಉಚಿತವಾಗಿ ನೀಡುತ್ತಿದ್ದು, ಬದುಕನ್ನ ಹಸನು ಮಾಡಿಕೊಂಡು ದೇಶ, ನಾಡು, ಶಾಲೆ ಮತ್ತು ಮನೆಗೆ ಕೀರ್ತಿ ತರುವಂತಾಗಬೇಕೆಂದು ಆಶಿಸಿದರು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಯೋಗ ಮತ್ತು ನೈತಿಕ ಶಿಕ್ಷಣ ಇಲಾಖೆಯ ಯೋಜನಾಧಿಕಾರಿಗಳಾದ ಕೆ ಪ್ರಸಾದ್ ಮಾತನಾಡಿ, ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಧಾರ್ಮಿಕ, ಶೈಕ್ಷಣಿಕ ಮತ್ತು ಆರ್ಥಿಕವಾಗಿ ಸಮಾಜಕ್ಕೆ ಸಾಕಷ್ಟು ಕೊಡುಗೆಗಳನ್ನು ನೀಡುತ್ತಾ ಬಂದಿದೆ. ಜನರ ಉತ್ತಮ ಆರೋಗ್ಯದ ಸಲುವಾಗಿ ಶ್ರೀ ಮಂಜುನಾಥೇಶ್ವರ ಯೋಗ ಮತ್ತು ನೈತಿಕ ಶಿಕ್ಷಣ ಯೋಜನೆಯು ತಾಲೂಕಿನ ಅರವತ್ತು ಕಡೆಗಳಲ್ಲಿ ಏಳು ದಿನಗಳ ಯೋಗೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ಸರ್ವ ರೋಗಕ್ಕೂ ಯೋಗವೇ ಪರಿಹಾರ. ಈ ಮೂಲಕ ಗ್ರಾಮೀಣ ಜನರು ಯೋಗದಲ್ಲಿ ತೊಡಗಿ ಉತ್ತಮ ಆರೋಗ್ಯವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ವಿವಿಧೆಡೆ ಶಿಬಿರಗಳನ್ನು ಆಯೋಜನೆ ನಡೆಸಲಾಗುತ್ತಿದೆ ಎಂದರು. ಐದು ದಿನಗಳ ಶಿಬಿರದಲ್ಲಿ ಭಾಗವಹಿಸಿದ್ದ ಶಿಬಿರಾರ್ಥಿಗಳು ತಾವು ಕಲಿತಿದ್ದನ್ನ, ಶಿಬಿರದಿಂದ ಆದ ಉಪಯೋಗದ ಕುರಿತಾಗಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಸಂಪನ್ಮೂಲ ವ್ಯಕ್ತಿ ಮಲ್ಲಿಕಾರ್ಜುನ್ ಮಾತನಾಡಿದರು. ಶಿಬಿರದಲ್ಲಿ ಭಾಗವಹಿಸಿದ್ದ ಮಕ್ಕಳಿಗೆ ಪ್ರಮಾಣ ಪತ್ರಗಳನ್ನು ನೀಡಲಾಯಿತು. ಸಮಾರಂಭದಲ್ಲಿ ಶಾಲಿನಿ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ನಂಜುಂಡೇಗೌಡ, ಕಾರ್ಯದರ್ಶಿ ಸಿಎನ್ ಅಶೋಕ್, ಶಿಬಿರದ ಸಂಪನ್ಮೂಲ ವ್ಯಕ್ತಿಗಳಾದ ಡಿಆರ್ ಚನ್ನಕೇಶವ, ರೇವಣ್ಣ, ಸಿದ್ದಪ್ಪ, ಬಸವರಾಜ್, ಮಕ್ಕಳ ಸಾಹಿತ್ಯ ಪರಿಷತ್ನ ಪದಾಧಿಕಾರಿಗಳಾದ ಮಹದೇವ್, ಹೂವಿ ಸಿದ್ದೇಶ್, ಜಯರಾಮ್, ಇಎಲ್ ನಾಗೇಶ್, ಲಾನಾ ಗುಪ್ತಾ, ದೀಪ್ತಿ, ಲತಾ, ಮಂಜಣ್ಣ, ಜಗದೀಶ್ ಇದ್ದರು.
ಮಕ್ಕಳಿಗೆ ವಿಶೇಷವಾಗಿ ಒಂದು ಕಡೆ ಸೇರಿಸಿ ಅವರ ವ್ಯಕ್ತಿತ್ವ ವಿಕಸನ ಆಗತಕ್ಕಂತ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಿದ್ವಿ. ಈ ಸಲ ಈ ಶಾಲಿನಿ ಇಂಟರ್ನ್ಯಾಷನಲ್ ಸಂಸ್ಥೆಯ ಜೊತೆಗೆ ಸೇರ್ಕೊಂಡು ಅದ್ಭುತವಾಗಿ ಈ ಕಾರ್ಯಕ್ರಮ ಮೂಡಿ ಬಂದಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಬರೀ ಐದು ದಿವಸದ ಕಾರ್ಯಕ್ರಮ ಅಲ್ಲ, ಇದು ನಿಮ್ಮ ದಿನನಿತ್ಯದ ಬದುಕಿನಲ್ಲಿ ದಿನಚರಿಯಾಗಿ ಬರಬೇಕು. ಮುಂದಿನ ನಿಮ್ಮ ಜೀವನ ಜೀವನದ ಏನು ಹಂತ ಇದೆ, ಆ ಒಂದು ಆತ್ಮಶಕ್ತಿ ಏನಿದೆ, ಜ್ಞಾನಶಕ್ತಿ, ಇಚ್ಛಾಶಕ್ತಿ ಮತ್ತು ಕ್ರಿಯಾಶಕ್ತಿ, ಈ ಮೂರು ಶಕ್ತಿಗಳು ಉದ್ದೀಪನ ಆಗತಕ್ಕಂತ ವಿಚಾರಗಳನ್ನು ಈ ಶಿಬಿರದಲ್ಲಿ ನೀವೆಲ್ಲ ಕಲ್ತ್ಕೊಂಡಿದ್ದೀರಿ.
ದೇಶದ ಆಸ್ತಿ ನೀವೇ. ಆದ್ರಿಂದ ನಿಮ್ಮಲ್ಲ ನಿಮ್ಮ ವ್ಯಕ್ತಿತ್ವ ಈಗ ಅರಳಿ.
ಪಡಿಸುವ ನಮ್ಮೆಲ್ಲ ಮಾಧ್ಯಮ ಮಿತ್ರರನ್ನು ಗೌರವಿಸುತ್ತಾ, ತುಂಬ ಸಂತೋಷದ ವಿಚಾರ ಏನಂತ ಹೇಳಿದರೆ, ಬಹುಶಃ ನಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅನ್ನುವಂಥದ್ದು ದಾನ ಧರ್ಮಾದಿಗಳಿಗೆ ಪವಿತ್ರತೆಯನ್ನು ಪಡೆದಂಥ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಅಲ್ಲಿಯ ಆಡಳಿತವನ್ನು ನೋಡಿಕೊಳ್ತಾ ಇದ್ದಾರೆ. ಎಂಟುನೂರು ಶತಮಾನಗಳ ಇತಿಹಾಸವನ್ನು ಹೊಂದಿದೆ ಶ್ರೀ ಕ್ಷೇತ್ರ ಧರ್ಮಸ್ಥಳ. ಎಂಟುನೂರು ವರ್ಷಗಳಿಂದಲೂ ಕೂಡ ಅಲ್ಲಿ ದಾನ ಧರ್ಮಗಳು ನಡೀತಾನೆ ಇದೆ. ಸುಮಾರು ಇಪ್ಪತ್ತು ಹೆಗ್ಗಡೆಯವರ ಅಲ್ಲಿಯ ಆಳ್ವಿಕೆಯನ್ನ ಮಾಡಿದ್ದಾರೆ. ಇಪ್ಪತ್ತ ಒಂದನೆಯ ಹೆಗ್ಗಡೆಯವರು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು. ನಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ವಿಶೇಷವಾದಂಥ ಸಮಾಜಕ್ಕೆ ತನ್ನದೇ ಆದಂಥ ಕೊಡುಗೆಯನ್ನು ನೀಡುತ್ತಿರುವವರು ಧರ್ಮಸ್ಥಳದ ಹೆಗ್ಗಡೆಯವರು. ಧಾರ್ಮಿಕ ಕ್ಷೇತ್ರದಲ್ಲಿ ಇರ್ಬೋದು, ಶೈಕ್ಷಣಿಕ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ, ಎಲ್ಲ ವಿಭಾಗದಲ್ಲಿಯೂ ತನ್ನದೇ ಆದಂಥ ಕೊಡುಗೆಯನ್ನು ಧರ್ಮಸ್ಥಳದ ಹೆಗ್ಗಡೆಯವರು ನೀಡುತ್ತಾ ಬಂದಿದ್ದಾರೆ. ವಿದ್ಯಾರ್ಥಿಗಳೇ, ಇವತ್ತು ನಮಗೆ ತುಂಬ ಸಂತೋಷದ ವಿಚಾರ ಏನಂತ ಹೇಳಿದರೆ, ನಮ್ಮ ತಾಲೂಕಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ವತಿಯಿಂದ ಸುಮಾರು.
ಬರಲಿ ಅಂತ ಹೇಳ್ತೀನಿ. ಮತ್ತು ಇದನ್ನ ಎಲ್ಲ ಡೈಲಿ ಹೆಲ್ತ್ is wealth. ಇವಾಗ ಈಗಿನ ಜನ್ರೇಷನಲ್ಲಿ ಎಲ್ಲ ಡೈಲಿ ಎಕ್ಸಸೈಸ್, ಮೆಂಟಲಿ ಎಲ್ಲ ಸೈಡಿಗೆ ಇಟ್ಬಿಟ್ಟು ಸ್ವಲ್ಪ ಫಿಸಿಕಲಿ ಎಲ್ಲ ಹೆಲ್ತಿಯಾಗಿರಿ. ಮತ್ತು ಎಲ್ಲ ಟೆಂತ್ ಸ್ಟೂಡೆಂಟ್ಸ್ ಕೂಡ ಆಲ್ the.
ನನ್ನ ಅಪ್ಪ ಕಾಲ್, ನನ್ನ ಡ್ಯಾಡಿ ಕಾಲ್ ಮಾಡಿದರು, ಇಲ್ಲಿ ಶಾಲಿನಿ ಸ್ಕೂಲಲ್ಲಿ ಬೇಸಿಗೆ ಶಿಬಿರ ಆಗ್ತಾಯಿದೆ ಅಂತ. ನಾನು ಹೇಳಿದೆ ಬೇಡ, ಏನು ಏನು ಬರ ಐದು ದಿವಸ ಅಂತ ಹೇಳಿದೆ. ಆದರೆ ಚೆನ್ನಾಗಿ ಮಾಹಿತಿ ಎಲ್ಲ ಕೊಡ್ತಾರೆ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿದೆ. ಅದಕ್ಕೆ ಇಲ್ಲಿ ಬಂದೆ. ತುಂಬ ಟೀಚರ್ಸ್ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಿದ್ರು. ಡ್ರಾಯಿಂಗ್ ಮತ್ತು ಎಲ್ಲ ಅದರ್ ಸ್ಕಿಲ್ಸ್ ಮತ್ತು ಯೋಗ ಮತ್ತು ಹೇಗೆ ಮೆಮೊರಿ ಪವರ್ ಗೆಲ್ಸ್ಕೋಬೋದು. ಮತ್ತು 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 ಎರಡು ವರ್ಷ ಹಿಂದೆ ನಾನು ಒನ್ ಒಂದು ತಿಂಗಳು ಒಂದು ಬೇಸಿಗೆ ಶಿಬಿರಕ್ಕೆ ಹೋಗಿದ್ದೆ. ಅಲ್ಲಿ ನನಗೆ ಒಂದು ತಿಂಗಳು ಫುಲ್ ಹೇಳ್ಕೊಡ್ತಾ ಇದ್ರು, ಏನು ಬೇಕೋ ಅದೆಲ್ಲ ಅದೆಲ್ಲ ಹೇಳ್ಕೊಡ್ತಾ.
ಇರಲಿಲ್ಲ. ನನ್ನ ಅಪ್ಪನ ಒತ್ತಾಯದಿಂದ ಬಂದೆ. ಆದರೂ ಇಲ್ಲಿ ಕಲ್ತ್ಕೊಂಡೆ. ಆವಾಗ ನನಗೆ ತುಂಬ ಇಷ್ಟ ಆಯಿತು. ನಮಗೆ ರೇವಣ ಸಿದ್ದಪ್ಪ ಸರ್ ಹಾಗೂ ಬಸ ಬಸವರಾಜ್ ಸರ್ ಅವರು ತುಂಬ ಹೆಲ್ಪ್ ಮಾಡಿಕೊಟ್ರು. ಆಮೇಲೆ ಚೆನ್ನಕೇಶವ ಸರ್, ನಂಗೆ ಡ್ರಾಯಿಂಗ್ ಅಂದರೆ ತುಂಬ ಇಷ್ಟ. ಚೆನ್ನಕೇಶವ ಸರ್ ಹೇಳ್ಕೊಟ್ರು. ಹಾಗೆ ಜೈರಾಮ್ ಸರ್ ಅವರು ಚನ್ನರಾಯಪಟ್ಟಣ ಏ ಮುಂಚೆ ಏನು ಹೆಸರಿತ್ತು ಆ ಥರ ಎಲ್ಲ ಹೇಳ್ಕೊಟ್ರು. ಆಮೇಲೆ ನಿನ್ನೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ. ಅಲ್ಲಿ ಬೆ ಸಾಕಷ್ಟು ಕ್ವಶನ್ಸ್ ಎಲ್ಲ ಕೇಳಿದ್ವಿ. ಎಫ್ ಐ ಆರ್ ಅಂದರೇನು ಆ ಥರ ಅವರು ಹೆಲ್ಪ್ ಮಾಡಿದ್ದಾರೆ. Thank you.
ಒಂದು ಮಗುವಿನ ಮನಸ್ಸು ಹೆಂಗೋ ಅದೇ ಮನಸ್ಸಿನಿಂದ ಅವರಿದ್ದಾರೆ. ಅವ್ರ ಅಪ್ಪ ವೇದಿಕೆಗೆ ಅದಾರ ಅಂತ ಹೇಳಿದ್ರೆ ಅಲ್ಲಿ ಬರೀ ಕುತ್ಕೊಳ್ಳಿಕ್ಕೆ ಅವ್ರು ಹೆದರ್ತಾ ಇದ್ದಾರೆ. ಇದು ಇವತ್ತು ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿದ್ದು. ಮನೆಯಲ್ಲಿ ಯಾರಾದ್ರೂ ಹಿರಿಯರು ಅದಾರಂದ್ರೆ ಅವ್ರಿಗೆ ಗೌರವನ ಕೊಡಲ್ಲ. ಆ ಏಜ್ಡ್ ಆದಂತ ವಯಸ್ಕರಾದಂಥವ್ರಿಗೆ ಅವರು ಮಕ್ಕಳಾದಂಥವ್ರು ಸಹಕಾರನ ಕೊಡೋದಿಲ್ಲ, ಅವ್ರ ಒಂದ್ ರೀತಿ ಅವ್ರನ್ನ ಬಹಳ ಬೇಜವಾಬ್ದಾರಿತನದಿಂದ ನೋಡ್ತಾರೆ. ನೋಡಿ, ತಂದೆ ತಾಯಿಗಳು ನಮಗೆ ಜೀವನ ಕೊಡ್ತಾರೆ, ಶಿಕ್ಷಕರು ನಮಗೆ ವಿದ್ಯೆ ಬುದ್ಧಿ ಕೊಡ್ತಾರೆ. ಆ ತಂದೆ ತಾಯಿಗಳು ಮಕ್ಕಳ ವಯಸ್ಸಿಗೆ ಬಂದಾಗ ಅವರು ವೃದ್ಧಾಶ್ರಮದಲ್ಲಿ ಇರ್ತಾರೆ, ಇವರು ಐಫೈ ಆಗಿ ದೊಡ್ಡ ದೊಡ್ಡ ಎ ಸಿ ರೂಮ್ಗಳಲ್ಲಿ ಇರ್ತಾರೆ. ಅದೇ ಮಗು ಹುಟ್ಟಿ ಬೆಳೆಯುವಂತ ಸಂದರ್ಭದಲ್ಲಿ ತಾಯಿ ತಾನು ಬಿಸಿಲಲ್ಲಿ ಕಷ್ಟಪಟ್ಟು ತಾನು ಶ್ರಮವಹಿಸಿ ಮಗುವನ್ನ ಓದಿಸಿ ಸಮಾಜಕ್ಕೆ ಮುಖ್ಯವಾಗಿ ತರ್ತಾಳೆ. ಆದ್ರೆ ಸುಖ ಪಡುವಂತ ಸಂದರ್ಭದಲ್ಲಿ ಕಷ್ಟಪಡ್ತಾರೆ, ಮಕ್ಕಳು ಕಷ್ಟಪಡುವಂತ ಸಂದರ್ಭದಲ್ಲಿ ಅವ್ರನ್ನ ಕಷ್ಟ ಅವ್ರು ಪಟ್ಟು ಅವ್ರನ್ನ ಸುಖವಾಗಿಟ್ಟಿರ್ತಾರೆ. ಇದು ನಮ್ಮ ಸಮಾಜದ ವಿಪರ್ಯಾಸ ಹೇಗಿದೆ ನೋಡಿ. ನಿಜವಾಗ್ಲೂ ಇಂಥವ್ರು ನಮಗೆ ಜೀವನಕ್ಕೂ ಕೂಡ.
ತಾಲೂಕಿನ ಹಿರಿಸಾವೆ ಹೋಬಳಿಯ ಹೊನ್ನಮಾರನಹಳ್ಳಿ ಗ್ರಾಮದಲ್ಲಿ ಜೀರ್ಣೋದ್ಧಾರ ಮಾಡಲಾದ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಭಾನುವಾರ ವಿವಿಧ ಹೋಮಗಳು, ಪೂಜೆಗಳನ್ನು ನಡೆಸುವ ಮೂಲಕ ಗ್ರಾಮಸ್ಥರು ಲೋಕಾರ್ಪಣೆ ಮಾಡಿದರು. ಲೋಕಾರ್ಪಣೆ ಸಲುವಾಗಿ ದೇವಾಲಯದಲ್ಲಿ ಬೆಳಗ್ಗೆ ಧ್ವಜಕಂಬಾರಾಧನೆ, ದೇವಸ್ಥಾನದ ಮುಂಭಾಗ ಇರುವ ಅರಳಿಕಟ್ಟೆಯ ಸುತ್ತ ನಿರ್ಮಿಸಿದ್ದ ನಾಲ್ಕು ಯಜ್ಞಕುಂಡಗಳಲ್ಲಿ ನಿತ್ಯ ಪರಿವಾರ ಮೂರ್ತಿ ದುಸ್ವಪ್ನ ಹೋಮಗಳು ನಡೆದವು. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಭಕ್ತರ ಸಮ್ಮುಖದಲ್ಲಿ ಮಹಾಪೂರ್ಣಾಹುತಿ ಜರುಗಿತು. ಶುಭ ವೃಷಭ ಲಗ್ನದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಮಹಾಕುಂಭಾಭಿಷೇಕ ನಡೆಯಿತು. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣರವರು, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ, ಬಿಬಿಎಂಪಿಯ ನಿವೃತ್ತ ಮುಖ್ಯ ಅಭಿಯಂತರರಾದ ಎಚ್ ಸಿ ಅನಂತಸ್ವಾಮಿ, ಬಿಜೆಪಿ ಮುಖಂಡರಾದ ಆನಂದ್, ಕಾಂಗ್ರೆಸ್ ಮುಖಂಡ ರಾಮಚಂದ್ರ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗಂಗಾಧರ್, ಸದಸ್ಯ ಹೊನ್ನಮಾರನಹಳ್ಳಿ ದಿನೇಶ್ ಸೇರಿದಂತೆ ಹಲವು ಜನಪ್ರತಿನಿಧಿಗಳು, ಸುತ್ತಮುತ್ತಲ ಗ್ರಾಮಸ್ಥರು ಭಾಗವಹಿಸಿದ್ದರು. ಭಕ್ತರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಶುಕ್ರವಾರ ಮತ್ತು ಶನಿವಾರ ವಿವಿಧ ಹೋಮಗಳು, ಪೂಜೆಗಳು ನಡೆದಿದ್ದವು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಚನ್ನರಾಯಪಟ್ಟಣದಲ್ಲಿ ಪತ್ರಕರ್ತರಾಗಿದ್ದ ಪುರುಷೋತ್ತಮ್ರವರ ಮಗ ನಮ್ಮೂರ ಪ್ರತಿಭೆ ಸಿಪಿ ಪ್ರವೀಣ್ ಚೊಚ್ಚಲ ನಿರ್ದೇಶನದ ಎವಿಡೆನ್ಸ್ ಮೇ ಇಪ್ಪತ್ನಾಲ್ಕರ ಶುಕ್ರವಾರದಂದು ರಾಜ್ಯಾದ್ಯಂತ ಬಿಡುಗಡೆ. ಪಟ್ಟಣದ ಧನಲಕ್ಷ್ಮಿ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಲಿರುವ ಚಿತ್ರವನ್ನ ನೋಡಿ ನಿಮ್ಮೂರಿನ ಹುಡುಗನನ್ನ ಹರಸಿ ಎಂದ ನಿರ್ದೇಶಕ ಪ್ರವೀಣ್. ಮಕ್ಕಳ ಸಮಗ್ರ ಕಲಿಕೆಗಾಗಿ ಪಟ್ಟಣದ ಶಾಲಿನಿ ವಿದ್ಯಾಸಂಸ್ಥೆಯಲ್ಲಿ ಐದು ದಿನಗಳ ಧ್ಯಾನ, ಯೋಗ, ಚಿತ್ರಕಲೆ, ಹಾಡುಗಾರಿಕೆ ಕಲಿಸುವ ಪಂಚಮುಖಿ ವ್ಯಕ್ತಿತ್ವ ವಿಕಸನ ಯೋಗ ಶಿಬಿರಕ್ಕೆ ತೆರೆ. ಶಿಬಿರಾರ್ಥಿಗಳಿಂದ ಶಿಬಿರದ ಕುರಿತು ಮೆಚ್ಚುಗೆಯ ಮಾತು, ಸಂಪನ್ಮೂಲ ವ್ಯಕ್ತಿಗಳಿಂದ ಅಭಿನಂದನೆ. ತಾಲೂಕಿನ ಹಿರಿಸಾವೆ ಹೋಬಳಿಯ ಹೊನ್ನಮಾರನಹಳ್ಳಿಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಲೋಕಾರ್ಪಣೆ. ಲೋಕಾರ್ಪಣೆಯ ಸಲುವಾಗಿ ನಡೆದ ವಿವಿಧ ಧಾರ್ಮಿಕ ಕೈಂಕರ್ಯಗಳು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.